ನಿಜವಾಗ್ಲೂ ಹಳ್ಳಿಗಳಲ್ಲಿ ಹಬ್ಬ ಆಚರಣೆ ಮಾಡೋದಂದರೆ ತುಂಬ ಖುಷಿ. ಎಲ್ಲರೂ ಎಷ್ಟು ಚೆನ್ನಾಗಿ ಪ್ರತಿಯೊಂದು ಹಬ್ಬವನ್ನು ಆಚರಣೆ ಮಾಡ್ತಿದ್ರು. ನಾವು ಸಣ್ಣವರು ಇರುವಾಗೆಲ್ಲ ನಮಗೆ ವರ್ಷಕ್ಕೆ ಎರಡು ಜೊತೆ ಹೊಸ ಬಟ್ಟೆ ತೊಗೊಂಡು ಬರ್ತಿದ್ರು, ದೀಪಾವಳಿ ಮತ್ತು ನಮ್ಮ ಮನೆ ದೇವ್ರು. Hello hi friends, KP crazy ವರ್ಲ್ಡ್ಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನನ್ನ ಚಾನಲ್ನ ನೇಮ್ ಚೇಂಜ್ ಮಾಡಿದ್ದೀನಿ. KP moms ಇರೋದು ಇವಾಗ KP crazy world's ಅಂತಾಗಿದೆ. ಎಲ್ರಿಗೂ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತಾ ಇದ್ದೀನಿ. ಎಲ್ಲರೂ ತುಂಬ ಅಂದರೆ ತುಂಬ ಧನ್ಯವಾದಗಳು ಎಲ್ಲರಿಗೂ, ನೀವು ವ್ಯೂವರ್ಸು ಮತ್ತು ನೀವು ಸಬ್ಸ್ಕ್ರೈಬರ್ಗೂ ಎಲ್ಲರಿಗೂ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಹಾಗೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಜು ಇರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಅಂದರೆ ನಾ ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಬರುತ್ತೆ. ಹಿಂದಿನ ವಿಡಿಯೋದಲ್ಲಿ ನಾನು ದೀಪಾವಳಿ ಯಾವ ರೀತಿ ಆಚರಣೆ ಮಾಡಿದರು ಅಂತ ಹೇಳ್ತಾ ಆ ವಿಡಿಯೋನ ಹಾಕಿದ್ದೆ ನಾನು. ಮತ್ತು ಇನ್ನು ನಮ್ಮ ಓಣಿಯಲ್ಲಿ ಬೇರೆಯವರು ಮಾಡುವಂಥ ಪೂಜೆನೂ ಹಾಕ್ತೀನಿ ಅಂತ ಹೇಳ್ತಾ ಇದ್ದೆ. ಅದೇ ಇದು. ಇದ್ರ ಜೊತೆಗೆ ಅದು ಭಜನೆದು ವಿಡಿಯೋ ಇದ್ದರೆ ಹಾಕ್ತೀನಿ ಅಂತ ಹೇಳಿದ್ದೆ. ಇದು ಹೋದ ವರ್ಷ ನಾವು ಮಾಡಿರೋಂಥದ್ದು, ನಮ್ಮ ಹೋದ ವರ್ಷದ ದೀಪಾವಳಿ ಇದು ವಿಡಿಯೋ ಇತ್ತು, ನಾನು ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅದು ಯಾವ ರೀತಿ ಭಜನೆ ಇರುತ್ತೆ ಏನು ಅಂತ ನೋಡೋಣ ಬನ್ನಿ. ಅಪ್ಪ ವಿಡಿಯೋ ಮಾಡ್ಕೊಂಡಿಟ್ಟು ಎಲ್ಲ ರೌಂಡ್ ಈ ಗಾಡಿ ಆ ಗಾಡಿ ಅದೆಲ್ಲ.
ನಿಜವಾಗ್ಲೂ ಹಳ್ಳಿಗಳಲ್ಲಿ ಹಬ್ಬ ಆಚರಣೆ ಮಾಡೋದಂದರೆ ತುಂಬ ಖುಷಿ. ಎಲ್ಲರೂ ಎಷ್ಟು ಚೆನ್ನಾಗಿ ಪ್ರತಿಯೊಂದು ಹಬ್ಬವನ್ನು ಆಚರಣೆ ಮಾಡ್ತಿದ್ರು ನಾವು ಸಣ್ಣವರು ಇರುವಾಗೆಲ್ಲ. ನಮಗೆ ವರ್ಷಕ್ಕೆ ಎರಡು ಜೊತೆ ಹೊಸ ಬಟ್ಟೆ ತೊಗೊಂಡು ಬರ್ತಿದ್ರು ದೀಪಾವಳಿ ಮತ್ತು ನಮ್ಮ ಮನೆ ದೇವ್ರ ಜಾತ್ರೆಗೆ. ಆವಾಗಷ್ಟೇ ನಮ್ಗೆ ಹೊಸ ಬಟ್ಟೆ ತಗೊಳ್ಳೋದು ಅನ್ನೋದು ಗೊತ್ತಿತ್ತು. ಅಂದರೆ ಬೇರೆ ಟೈಮಲ್ಲೆಲ್ಲ ತಗೊಳ್ಳೋದಂದರೆ ಏನು ಹಬ್ಬ ಐತೇನೋ ಅಂತ ಕೇಳ್ತಿದ್ರು. ಬಟ್ ಈ ದೊಡ್ಡವರಾದಾಗೆಲ್ಲ ಅದೆಲ್ಲ ಚೇಂಜ್ ಆಗ್ತಾಯಿದೆ. ನಿಮಗೂ ಯಾರೆಲ್ಲ ನೆನಪಿದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದು ಪೂಜೆ ಬಂದುಬಿಟ್ಟು ನಮ್ಮದು ಮೇಡಮ್ಮು ಅವರು ಮಾಣಿಕ್ಯ ಮೇಡಮ್ ಅಂತ ಅವ್ರ ಮನೇಲಿ ಪೂಜೆ ಮಾಡಿದರು. ಇದು ದೀಪಾವಳಿ ಪೂಜೆ, ಲಕ್ಷ್ಮೀ ಪೂಜೆನೇ. ಅವರು ಎಷ್ಟು ಚೆನ್ನಾಗಿ ಎಲ್ಲ ಥರದ ರೀತಿ ಅಲಂಕಾರ ಮಾಡಿ ಎಷ್ಟು ಚೆನ್ನಾಗಿ ಮಾಡಿದರು. ಮತ್ತು ಎಡೆಗೆಲ್ಲ 11 ಥರದ್ದು ರೈಸು ಒಬ್ಬರೇ ಇದ್ದಾರೆ ಎಲ್ಲ ಬೆಳಗ್ಗಿಂದ ಅಡುಗೆ ಡೆಕೋರೇಷನ್ ಮಾಡೋದು ಎಲ್ಲ ದೇವಿ ಪೂಜೆ ಇದೆಲ್ಲ ಒಬ್ಬರೇ ಮಾಡಿದ್ದಾರೆ. ಅಂದರೆ ಅವ್ರ ಮಗ ಸ್ವಲ್ಪ ಹೆಲ್ಪ್ ಮಾಡಿದರು, ಬಟ್ ಅಡುಗೆ ಎಲ್ಲ ಅವರು ಒಬ್ಬರೇ ಮಾಡಿರೋದು. ಒಟ್ಟು ಹಣ್ಣು ರೈಸಲ್ಲೇ 11 ಥರ ವೆರೈಟಿ ದೇವಿಗೆ 11 ಥರದ್ದು ಎಲ್ಲ ಬಗೆ ಬಗೆ ಥರದ ರೈಸ್ಗಳನ್ನು ಮಾಡಿ ಎಡೆ ಮತ್ತು ಅದ್ರ ಜೊತೆಗೆ ಕಡುಬು, ಕರ್ಜಿಕಾಯಿ, ಹೋಳಿಗೆ ಎಲ್ಲನೂ ಮಾಡಿದರು. ತುಂಬ ಚೆನ್ನಾಗಿ ಮಾಡಿದರು ಪೂಜೆ ಅವ್ರ ಮನೇಲಿ. ಇದು ಬಂದುಬಿಟ್ಟು ನೆಕ್ಸ್ಟ್ ಡೇ ಬೆಳಿಗ್ಗೆ ನಾವು ಅಮಾವಾಸ್ಯೆ ಆಗಿಂದ ಬೆಳಿಗ್ಗೆ ಹಟ್ಟೆವನ್ನು ಕೂರಿಸೋದು ಅಂತ ಹೇಳ್ತೀವಿ. ಪ್ರತಿಯೊಬ್ಬರ ಮನೇಲಿ ಆಕಳ ಸಗಣಿ ಇರುತ್ತಲ್ಲ, ಅದನ್ನು ತಗೊಂಡು ಬೆಳಿಗ್ಗೆ ಈ ರೀತಿ ಅದರಲ್ಲಿ ಸಣ್ಣ ಸಣ್ಣ ಹಟ್ಟೆವ, ದೊಡ್ಡದು ಮಿಡ್ಲೊಂದು ದೊಡ್ಡದು ಈ ರೀತಿ ಮಾಡ್ತೀವಿ. ಮತ್ತು ಮನೆಯ ಪ್ರತಿಯೊಂದು ಭಾಗದಲ್ಲಿ ಒಲೆ, ಮನೆಯ ಮುಂಭಾಗದಲ್ಲಿ ಹೊಸ್ತಿಲು, ಮತ್ತು TV ಇರ್ಬೋದು, ದೇವರ ಒಲೆ ಆಯಿತು, ದೇವರದ್ದು ಕೋಣೆಗೊಂದು, ಹೀಗೆ ಪ್ರತಿಯೊಂದು ಕಡೆಯೂ ಒಂದೊಂದು ಹಟ್ಟೆವನ್ನು ಈ ರೀತಿ ಸಣ್ಣ ಮಾಡಿಟ್ಟಿರ್ತೀವಿ. ಅದು ಕೆಂಪುದು ಇದೆಯಲ್ಲ, ಅದು ಕ್ಯಾವಿ ಅಂತಂದು ಹೇಳ್ತೇವೆ. ಕ್ಯಾವಿ ಅಂತ ಅದು ಕೆಂಪುದು. ಮೊದಲೆಲ್ಲ ಕ್ಯಾವಿ ಉಂಡೆ ಅಂತಂದು ಮಾರೋಕ್ಕೆಲ್ಲ ಬರ್ತಿದ್ರು ನಾವು ಸಣ್ಣವರಿದ್ದಾಗ. ಒಲೆಗೆಲ್ಲ ಹಚ್ತಿದ್ರು ನಮ್ಮ ಕಡೆ ಕಂಪಲ್ಸರಿ ಎಲ್ಲರೂ. ಬಟ್ ಇವಾಗ ಅದು ಸಿಗಲ್ಲ. ಇಟ್ಟಿಗೆ ಹಿಂಗೆ ತಗೊಂಡು ಅದರಿಂದನೇ ಮಾಡಿರ್ತಾರೆ. ಅದರಿಂದ ಪಟ್ಟಿ ಬರೆದು ಮೇಲೆ ಸುಣ್ಣದಿಂದ ಹಿಂಗೆ ಎರಡು ಕೈಯಿಂದ ಚುಕ್ಕಿಯನ್ನು ಇಟ್ಕೊಂಡು ಹೋಗ್ಬೇಕು ಮನೆ ತುಂಬ. ಮನೆ ಪೂರ್ತಿ ಮುಂಬಾಗಿ ಹಿತ್ತಲ ಬಾಗಿಲಿಂದ ಮುಂಚೆ ಬಾಗಿಲ, ಪ್ರತಿಯೊಂದು ರೂಮು, ಅಡುಗೆ ಮನೆ, ದೇವ್ರ ಕೋಣೆ, ಪ್ರತಿಯೊಂದಕ್ಕೂ ಒಂದಕ್ಕೊಂದು ಜಾಯಿಂಟ್ ಆಗಂಗೆಲ್ಲ ಇಡ್ತಿದ್ರು ನಾವು ಸಣ್ಣವರಿದ್ದಾಗ. ಈಗ ಎಲ್ಲರೂ ಅಷ್ಟಿಡಲ್ಲ, ಸ್ವಲ್ಪ ಒಂದು ಮೇನ್ ಭಾಗದಿಂದ ಎಲ್ಲಿ ಹಿಂಗೆ ದೊಡ್ಡ ಹಟ್ಟೆವನ್ನು ಕೂರಿಸಿರ್ತಾರೆ ಅಲ್ಲಿ ಬಟ್ಟ ಇಟ್ಟಿರ್ತಾರೆ. ಮಿಕ್ಕಿ ಕಡೆ ಎಲ್ಲಿ ಇಟ್ಟಿರ್ತಾರೆ ಅದಷ್ಟೇ ರೌಂಡ್ ಮಾಡಿ ನಡಕ್ಕೆ ಒಂದು ಸಣ್ಣ ಹಟ್ಟೆವನ್ನು ಇಟ್ಟಿರ್ತಾರೆ. ಅಂದರೆ ಮನೇಲಿ ಒಲೆ ಮೇಲೆ, ದೇವ್ರ ಜಗಲಿ ಮೇಲೆ, ಹಿಂಗೆ ಮನೇಲಿ ಏನೇನು ವಸ್ತುಗಳು ಇರ್ತಾವಲ್ಲ, ಬೀರು, ಪ್ರತಿಯೊಂದು ಕಡೆಯೂ ಹಿಂಗೆ ಒಂದು ಸಣ್ಣ ಹಟ್ಟೆವನ್ನು ಮಾಡಿ ಮಾಡಿ ಇಡ್ತಾರೆ.
ಒಳಗೆ ಹೋದ್ಬಿಡ ನೀನು ಗಾಳಿಗೆ.
ಮತ್ತು ಮೇನ್ ಒಂದು ಕಡೆ ಹಿಂಗೆ ದೊಡ್ಡ ಹಟ್ಟೆವನ್ನು, ಇದು ನಮ್ಮ ಮನೆಯದು.
ಇದು ಆಕಳು ಕಟ್ಟೋಕ್ಕೆ ಹಕ್ಕಿ ಅಂತ ಹೇಳ್ತೇವೆ ನಾವು, ಅಲ್ಲಿ ಇಟ್ಟಿದ್ವಿ. ಇದನ್ನು ಈ ರೀತಿ ಹಟ್ಟೆವುಗಳನ್ನೆಲ್ಲ ಇಟ್ಟು ಪೂಜೆ ಮಾಡಿ ಹೋಳಿಗೆ ಮಾಡಿರ್ತೀವಿ.
ನೈಟಿ.
ಆ ಹೋಳಿಗೆಯಲ್ಲಿ 5 ಬತ್ತಿ ಎಲ್ಲ ಇಟ್ಟು ದೀಪ ಬೆಳಗಬೇಕು ದೇವ್ರಿಗೆ, ಹಟ್ಟೆವ್ಗೆಲ್ಲ. ಬೆಳಗ್ಗೆ ಇಟ್ಟು ದೀಪ ಬೆಳಗಿ ಎಡೆ ಎಲ್ಲ ಹಿಡಿದು ಪೂಜೆ ಮಾಡಿದ ಮೇಲೆ ಈವ್ನಿಂಗು 5:30 6 ಗಂಟೆಗೆ ಅವನ್ನೆಲ್ಲ ತಗೊಂಡು ಮೇಲ್ಗಡೆ ಹೋಗಿ ಮನೆ ಮೇಲೆ ಹೋಗಿ ಅವನ್ನಿಟ್ಟು ಮತ್ತು ಮನೆ ಮೇಲೆ ಮುಂದ್ಗಡೆ ಮನೆ ಮೇಲ್ಛಾವಣಿ ಅಂತ ಹೇಳ್ತಾರಲ್ಲ, ಅಂದ್ರೆ ಹೊರಗಿಂದ ನೋಡಿದರೆ ಕಾಣಬೇಕು. ಹಾಗೆ ಪ್ರತಿಯೊಂದು ಸಾಲ್ಗೆ ಇಟ್ಟು ಮತ್ತು ಪೂಜೆ ಎಲ್ಲ ಮಾಡಿ ಊದಿನ ಕಡ್ಡಿ ಎಲ್ಲ ಬೆಳಗಿ ಬರಬೇಕು. ನಾನು ನನ್ನ ಫ್ರೆಂಡ್ ಅದನ್ನೇ ಮಾಡ್ತಾಯಿದ್ವಿ. ಮೇಲ್ಗಡೆ ತೊಗೊಂಡೋಗಿ ಇಟ್ಟು ಪ್ರತಿಯೊಬ್ಬರ ಮನೆಯಲ್ಲಿ ಹೀಗೆ ಮಾಡೋದು. ಈವ್ನಿಂಗು 5ರಿಂದ 5:30ಗೆಲ್ಲ ಸ್ಟಾರ್ಟ್ ಮಾಡ್ತಾರೆ. ಮೇಲ್ಗಡೆ ತೊಗೊಂಡೋಗಿ ಅವ್ರವ್ರ ಮನೆಯ ಮೇಲೆ ಕುಂಬಿ ಅಂತಂದು ಅವಾಗೆಲ್ಲ ನಮ್ದು ಇದ್ರ ಮಣ್ಣಿನ ಮನೆ ಅಂತಂದರೆ ಮಡ್ಗಿ ಮನೆ ಅಂತಂದು ಕಟ್ಟಿಗೆದು ಇರ್ತಿತ್ತು. ಮೇಲೆ ಕುಂಬಿ ಅಂತಿರ್ತಿದ್ವು. ಆ ಕುಂಬಿ ಮೇಲೆ ಸಾಲ್ಕ ಇಡ್ತಿದ್ವಿ ನಾವು ಸಣ್ಣವರಿದ್ದಾಗ. ಇಲ್ಲಿ ನಮ್ದು ಇವಾಗ ನಾವು ಈ ಬಿಲ್ಡಿಂಗ್ ಇರೋದ್ರಿಂದ ಇಲ್ಲಿ ಮುಂದ್ಗಡೆ ಹಿಂಗೆ ಇಡ್ತಿದ್ದೀವಿ. ಇಟ್ಟು ಪೂರ ಎಲ್ಲನೂ ಇಡಬೇಕು. ನಡಕ್ಕೆ ದೊಡ್ಡ ಹೊಟ್ಟೆವನ್ನಿಟ್ಟು ಸುತ್ತಲೂ ಮನೇಲಿ ಎಷ್ಟು ಇಟ್ಟಿರ್ತೀವಲ್ಲ ಎಲ್ಲ ತೊಗೊಂಡು ಬಂದು ಸಾಲ್ಕೆ ಇಟ್ಟಿರಬೇಕು. ಅದೊಂಥರ ಚೆನ್ನಾಗಿರುತ್ತೆ. ಎಲ್ಲರೂ ಈ ಟೈಮಲ್ಲಿ ಎಲ್ಲರೂ ಅವ್ರವ್ರ ಮನೆ ಮೇಲೆ ಹತ್ತಿರ್ತಾರೆ. ಹತ್ತಿ ಎಲ್ಲರೂ ಒಬ್ರಿಗೊಬ್ರು ಇದು ಮಾಡೋದು, ಮಾತಾಡಿಕೊಂಡು ಚೆನ್ನಾಗಿರುತ್ತೆ ಒಂಥರ ಇದು ಒಂಥರ. ಇವಳು ಬಂದು ನನ್ನ ಪ್ರೈಮರಿ ಫ್ರೆಂಡು ಸವಿತಾ ಅಂತ. ನಾನು ಕವಿತಾ, ಅವಳು ಸವಿತಾ. ಊರಲ್ಲೆಲ್ಲ ಇವ್ರು ಯಾವಾಗಲೂ ಒಟ್ಟಿಗೆ ಇರ್ತಾರೆ ಅಂತಂದು ಹೇಳ್ತಾರೆ. ಸವಿತಾ ಕವಿತಾ ಹೆಸರು ಸೇಮ್ ಇದೆ. ನಾವು ಆಲ್ಮೋಸ್ಟ್ ಅಂದರೆ ಇವ್ರ ಮನೆಯೂ ನಮ್ಮ ಮನೆ ಎದುರುಗಡೆನೇ ಇರೋದು. ಯಾವಾಗಲೂ ಎಲ್ಲಿ ಹೋಗೋದಾದರೂ ಬರೋದಾದರೂ ನಾವು ಒಟ್ಟಿಗೆನೇ ಇರೋದು. ಇದು ನಮ್ಮೂರು ಪೂರ ಹೆಂಗೆ ಕಾಣುತ್ತೆ ನೋಡಿ, ಈವ್ನಿಂಗ್ ಎಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ. ಹಳ್ಳಿ ವಾತಾವರಣ ನಿಜವಾಗ್ಲೂ ಚೆನ್ನಾಗಿರುತ್ತೆ, ಖುಷಿಯಾಗತ್ತೆ. ಅದೆಲ್ಲ ಆದಮೇಲೆ ಈವ್ನಿಂಗು ಮತ್ತು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಅಮಾವಾಸ್ಯೆ ದಿನ ಗಾಡಿ ಮಷೀನೆಲ್ಲ ಪೂಜೆ ಮಾಡ್ತೀವಿ. ಇದು ಅಮಾವಾಸ್ಯೆ ದಿನ ಮಾರನೇ ದಿನ ಅಂದರೆ ನೆಕ್ಸ್ಟು ಪಾಡ್ಯ ದಿನ ಅಂಗಡಿ ಇರುತ್ತಲ್ಲ, ಅಂಗಡಿಯವರು ಲಕ್ಷ್ಮೀ ಪೂಜೆ ಮಾಡ್ತಾರೆ. ಈ ರೀತಿ ಅವರು ಎಲ್ಲ ಗ್ರ್ಯಾಂಡಾಗಿ ಮಾಡ್ತಾರೆ, ಒಂದೊತ್ತೆಲ್ಲ ಇಡ್ತಾರೆ, ಭಜನೆ ಎಲ್ಲ ಕರೆಸ್ತಾರೆ. ಇದು ನಮ್ಮ ಆಂಟಿಯವ್ರದ್ದು, ಅವ್ರದ್ದು ಅಂಗಡಿ ಪೂಜೆಗೆ ಹೋಗಿದ್ವಿ. ಅವರು ಈ ರೀತಿ ಲಕ್ಷ್ಮೀ ಪೂಜೆ ಎಲ್ಲ ಮಾಡಿದರು. ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ವಿಡಿಯೋ ಮಾಡಿಕೊಂಡು ಬಂದೆ ನಾನು.
ಪೂರ ಇಲ್ಲೆಲ್ಲ ಅಂಗಡಿಗಳೇ ಜಾಸ್ತಿ ಇರೋದು. ತುಂಬ ಎಲ್ಲರೂ ಚೆನ್ನಾಗಿ ಅವ್ರವ್ರದ್ದು ಅಂಗಡಿನೆಲ್ಲ ಡೆಕೋರೇಷನ್ ಮಾಡಿ ಪೂಜೆ ಮಾಡ್ತಾಯಿದ್ರು. ಇದು ಹಿಂದಿನ ದಿನ ಅಮಾವಾಸ್ಯೆದು ಹೇಳಿದ್ನಲ್ಲ, 5 ಜನಗೆ ಒಂದತ್ತಿಟ್ಟು ಮುತ್ತೈದೆಯರನ್ನು ಮಾಡಿರ್ತೀವಿ ಅಂತ. ಪೂಜೆ ಎಲ್ಲ ಆದಮೇಲೆ ನಾವು ಅವ್ರಿಗೆ ಒಂದತ್ತು ಬಿಡಿಸ್ಬೇಕಂದ್ರೆ ಈ ರೀತಿ ಎಲ್ಲರೂ ಕೂಡಿಸಿ ಕಡುಬು ಎಲ್ಲ ಮಾಡಿರ್ತಾರೆ. ಎಲ್ಲ ಥರದ 5 ಥರದ ಅಡುಗೆ ಸ್ವೀಟ್ ಎಲ್ಲ ಮಾಡಿರ್ತಾರೆ ಅಂತ ಹೇಳಿದ್ನಲ್ಲ. ಎಲ್ಲರನ್ನೂ ಕೂಡಿಸಿ ಕಡುಬು ಹಿಂಗೆ ಅವ್ರಿಗೆ 5-5 ಕಡುಬು ಉಡಿ ತುಂಬಬೇಕು. ಮತ್ತು ನಾವು ಏನೇನು ಮಾಡಿರ್ತೀವಲ್ಲ ಎಲ್ಲ ಪ್ಲೇಟಲ್ಲಿ ನೀಡಿ ಅವ್ರಿಗೆಲ್ರಿಗೂ ಕೂಡಿಸಿ ಆರತಿ ಮಾಡ್ತಾರೆ. ನಮ್ಮ ಕಡೆ ಆರತಿ ಮಾಡೋದು ತುಂಬ ಎಲ್ಲದಕ್ಕೂ ಆರತಿನೇ ಮೇನು. ಆರತಿ ಎಲ್ಲ ಮಾಡಿ ನಮ್ಮ ಮಮ್ಮಿ ಇಲ್ಲಿ ಈ ನಮಸ್ಕಾರ ಹೀಗೆ ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮಾಡಿ ನಾವು ಮತ್ತೆ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ನಮ್ಗೆ ಏನೇನು ಪ್ಲೇಟ್ನಲ್ಲಿ ನೀರು ಕೊಟ್ಟಿರ್ತಾರಲ್ಲ, ಸ್ವಲ್ಪನೂ ಬಿಡಬಾರ್ದು ಅಂತ ಹೇಳ್ತಾರೆ. ಅವ್ರು ಏನು ನೀರು ಕೊಟ್ಟಿರ್ತಾರೆ ಎಲ್ಲ ಉಣ್ಬೇಕು ಅಂತಂದು ಅದಕ್ಕೆ ಸ್ವಲ್ಪ ಸ್ವಲ್ಪ ಸ್ಟಾರ್ಟಿಂಗು ಸ್ವಲ್ಪ ಸ್ವಲ್ಪ ನೀರು ಕೊಟ್ಟಿರ್ತಾರೆ. ಆಮೇಲೆ ನಮ್ಗೆ ಬೇಕಂದರೆ ಕೇಳಿ ನೀಡಿಸ್ಕೋಬೋದು. ಎಲ್ಲ ಆದಮೇಲೆ ನಾನು ನನ್ನ ಫ್ರೆಂಡು ಸ್ವಲ್ಪ ಶಾರ್ಟ್ಸು ರೀಲ್ಸು ಮಾಡ್ತಾಯಿದ್ವಿ. ತುಂಬ ಧನ್ಯವಾದಗಳು ಎಲ್ಲರಿಗೂ. Thank you for watching.